ಶ್ರೀದೇವಿ ಮಹಾತ್ಮೆ ಮೂರನೆಯ ಅಧ್ಯಾಯ ಮಧುಕೈಟಬ ಸಂಹಾರ ಶೌರ್ಯಮಯ ಮಧುಕೈಟಬರುಗಳು ಶೌರ್ಯರೂಪಿ ಪರಾಂಬೆ ಭುಜಬಲ ಶೌರ್ಯ ದಿಂ ಸಂಹರಿಸಿದಳು ಸುದರ್ಶನಾಸ್ತ್ರದಲ್ಲಿ ಶಿವನು ದೇವಿ ಮಹಾತ್ಮೆಯನ್ನು ಮುಂದುವರಿಸಿದನು ದೇವಿಯು ನಮಗೆ ದರ್ಶನ ನೀಡಿ ಅದೃಶ್ಯಳಾದ ನಂತರ ನಾವು ಬಹಳ ಮರುಗಿದೆವು ದೇವಿಯ ಆಜ್ಞೆಯನ್ನು ಶಿರಸಾವಹಿಸಿ ನಾವು ಪಾಲಿಸಿದೆವು ಮೂವರು ಹೊಡೆಯರಾದರೆ ಜಗತ್ತು ಹೇಗೆ ನಡೆದೀತು ನಮ್ಮ ನಮ್ಮಲ್ಲಿ ವಿವಾದವಾಯಿತು ಬ್ರಹ್ಮನು ನಾನೇ ಜಗತ್ತಿಗೆ ಹೊಡೆಯ ನೀವೆಲ್ಲ ನನ್ನ ಆಗ್ನೆಯಲ್ಲಿರಿ ಎಂದನು ನಾನು ವಿಷ್ಣುವು ಬ್ರಹ್ಮನ ಗರ್ಭವನ್ನು ಹೊಕ್ಕೆವು ಅಲ್ಲಿ ಅಸಂಖ್ಯಾತ ನದಿ ಪರ್ವತ ಪಶು ಪಕ್ಷಿ ಪ್ರಾಣಿಗಳು ಅರಣ್ಯ ಸಮುದ್ರ ರಾಜರು ಸೈನ್ಯ ಯುದ್ಧ ನಾನಾ ದೇಶಗಳು ಋಷಿಗಳು ಪುಣ್ಯಕ್ಷೇತ್ರಗಳು ಎಲ್ಲವೂ ಇತ್ತು ನಮಗೆ ರೋಮಾಂಚನವಾಯಿತು ನಾನು ಬ್ರಹ್ಮನ ಹಣೆಯಿಂದ ಹೊರಬಂದೆ ವಿಷ್ಣುವು ಕೆಳಭಾಗದಿಂದ ಬಂದನು ಅದಕ್ಕೆ ಆತನಿಗೆ ಅಧೋಕ್ಷಜನೆಂಬ ಹೆಸರು ಬಂದಿತು ಆಗ ಬ್ರಹ್ಮ ವಿಷ್ಣುವಿನ ಗರ್ಭವನ್ನು ಹೊಕ್ಕನು ವಿಷ್ಣುವು ತನ್ನ ಯೋಗ ಮಾಯೆಯಿಂದ ಹಾಲದೆಲೆಯ ಮೇಲೆ ಮಲಗಿದನು ನಾನು ಶ್ರೀಹರಿಯ ಗರ್ಭದಲ್ಲಿ ಅಸಂಖ್ಯಾತ ಬ್ರಹ್ಮಾಂಡಗಳನ್ನು ನೋಡಿದೆ ಬ್ರಹ್ಮನು ಹೊರಬಂದು ನಾಲ್ಕೋ ದಿಕ್ಕುಗಳನ್ನು ನೋಡಿದನು ಅದಕ್ಕೆ ಆತನು ಚತುರ್ಮುಖ ನೆನೆಸಿದನು ಮೇಲಕ್ಕೆತ್ತಿ ಮತ್ತೆ ನೋಡಿದುದರಿಂದ ಐದನೆಯ ಮುಖವಾಯಿತು ಇದು ಮುಂದೆ ಶಿವನ ಕಪಾಲವಾಗಿ ಬ್ರಹ್ಮ ಕಪಾಲವೆನಿಸಿತು ಬ್ರಹ್ಮನ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಹೊರಬಂದವು ವಿಷ್ಣುವಿನ ಕಿವಿಯ ಭಾಗದಿಂದ ಬಲಶಾಲಿಗಳಾದ ಮಧುಕೈಟಬರೆಂಬ ದೈತ್ಯರು ಹೊರಬಂದು ಬ್ರಹ್ಮನನ್ನು ಕೊಲ್ಲಲು ಆಯುಧಗಳನ್ನು ಹಿಡಿದು ಬಂದರು ಆಗ ವಿಷ್ಣುವು ಯೋಗನಿದ್ರೆಯಲ್ಲಿದ್ದನು ಬ್ರಹ್ಮನು ಆತನನ್ನು ಎಬ್ಬಿಸಲು ದೇವಿಯನ್ನು ಪ್ರಾರ್ಥಿಸಿದನು ದೇವಿ ಮಧುಕೈಟಬರ ಸಂಹಾರ ನನ್ನಿಂದ ಸಾಧ್ಯವಿಲ್ಲ ವಿಷ್ಣುವಿನಿಂದಲೇ ಇದು ಸಾಧ್ಯ ದಯವಿಟ್ಟು ಆತನನ್ನು ಎಬ್ಬಿಸು ಸರ್ವರನ್ನು ಸಲಹು ಎಂದು ಮೊರೆಯಿಟ್ಟನು ಚೇತನಾತ್ಮಳಾದ ದೇವಿಯು ವಿಷ್ಣುವನ್ನು ಯೋಗನಿದ್ರೆಯಿಂದ ಹೆಬ್ಬಿಸಿದಳು ಬ್ರಹ್ಮನು ಆನಂದದಿಂದ ಸ್ವಾಮಿ ಈ ದುಷ್ಟ ದೈತ್ಯರನ್ನು ಸಂಹರಿಸೆಂದು ಪ್ರಾರ್ಥಿಸಿದನು ಆಗ ಮಹಾವಿಷ್ಣುವು ಪ್ರಳಯ ಕಾಲದ ಭೈರವನಂತೆ ಹೆದ್ದನು ಆತನ ವದನ ನಾಸಿಕಗಳಲ್ಲಿ ಹೊಗೆ ಎದ್ದಿತು ಸುದರ್ಶನ ಚಕ್ರವು ಆತನ ಕೈಗೆ ಬಂದಿತು ಇದು ಮಹಾಕಾಳಿಯ ಪುರುಷರೂಪವೇ ಆಗಿತ್ತು ಹರಿಯೇ ದೇವಿ ದೇವಿಯೇ ಹರಿ ಇದು ವಿಷ್ಣು ಮಾಯೆಯಾಗಿದೆ ಎಲ್ಲವೂ ದೇವಿಯ ಮಹಿಮೆಯೇ ಆಗಿದೆ ವಿಷ್ಣುವು ಪ್ರಯೋಗಿಸಿದ ಸುದರ್ಶನ ಚಕ್ರವು ಮಧು ದೈತ್ಯನಿಗೆ ನಾಟಿತು ಅವನು ತನ್ನ ಶೂಲವನ್ನು ವಿಷ್ಣುವಿನ ಮೇಲೆಸೆದನು ಮತ್ತೆ ಅದನ್ನು ವಿಷ್ಣುವು ಅವನ ಮೇಲೆಸೆದು ಗಾಯಗೊಳಿಸಿದನು ಕೈಟಬನು ತನ್ನ ಗದೆಯನ್ನು ವಿಷ್ಣುವಿನ ಮೇಲೆಸೆದನು ಹೀಗೆ ವಿಷ್ಣು ಮಧುಕೈಟಬರ ಯುದ್ಧ ಐದು ವರ್ಷಗಳ ಕಾಲ ಘೋರವಾಗಿ ನಡೆಯಿತು ಹೀಗೆ ಐದು ವರ್ಷಗಳ ಘೋರ ಕಾಳಗ ನಡೆದರೂ ಮಧುಕೈಟಬರು ಹತರಾಗಲಿಲ್ಲ ಆಗ ವಿಷ್ಣುವು ಏನು ಮಾಡುವುದೆಂದು ಕ್ಷಣಕಾಲ ಯೋಚಿಸಿ ಮಧುಕೈಟಬರೇ ಯುದ್ಧದಿಂದ ಬಳಲಿದ್ದೀರಿ ನಿಮ್ಮ ಶೌರ್ಯಕ್ಕೆ ಮೆಚ್ಚಿದೆ ನಿಮಗೆ ಬೇಕಾದವರ ಬೇಡಿರಿ ಎಂದು ನಸುನಕ್ಕು ನುಡಿದನು ಅದಕ್ಕೆ ಆ ದೈತ್ಯರು ನಿನಗೆ ಬೇಕಾದುದನ್ನು ನೀನೇ ಕೇಳಿಕೋ ಎಂದು ಬಿಟ್ಟರು ಒಡನೆಯೇ ವಿಷ್ಣುವು ಸುದರ್ಶನ ಚಕ್ರದಿಂದ ಆ ರಾಕ್ಷಸರ ತಲೆಯನ್ನು ತುಂಡರಿಸಿದನು ಆಗ ಬ್ರಹ್ಮನು ಹರಿಯನ್ನು ದೇವಿಯ ಸ್ವರೂಪವನ್ನು ಸ್ತೋತ್ರ ಮಾಡಿದನು ಶ್ರೀಹರಿಯು ಆನಂದ ತುಂದಿಲನಾಗಿದ್ದ ಬ್ರಹ್ಮನನ್ನು ಆಲಂಗಿಸಿಕೊಂಡು ಮಧುಕೈಟಬರು ಎಲ್ಲಿಂದ ಬಂದರು ಈಗ ಶಿವನಿಲ್ಲಿ ಎಂದು ಕೇಳಿದನು ಬ್ರಹ್ಮನು ನಾವು ನಿನ್ನ ಗರ್ಭವನ್ನು ಹೊಕ್ಕ ಮೇಲೆ ನಾನು ನಿನ್ನ ನಾಭಿ ಕಮಲದಿಂದ ಹೊರಬಂದೆ ಆಗ ನಿನ್ನ ಕಿವಿಯಿಂದ ಮಧುಕೈಟಬರು ಹೊರಬಂದರು ಅವರನ್ನು ಸಂಹರಿಸಲು ನನಗೆ ಅಸಾಧ್ಯವೆಂದು ತಿಳಿದು ಯೋಗನಿದ್ರೆಯಲ್ಲಿದ್ದ ನಿನ್ನನ್ನು ಹೆಬ್ಬಿಸಲು ದೇವಿಯಲ್ಲಿ ಪ್ರಾರ್ಥಿಸಿದೆ ದೇವಿಯು ನಿನ್ನನ್ನು ಎಚ್ಚರಿಸಿದಳು ನನಗೂ ರಾಕ್ಷಸರಿಗೂ ಘೋರ ಯುದ್ಧವೇ ನಡೆಯಿತು ನಿನ್ನ ಸುದರ್ಶನಾಸ್ತ್ರದಿಂದ ಅವರ ಸಂಹಾರವಾಯಿತು ಬ್ರಹ್ಮಾಂಡವೂ ಉಳಿಯಿತು ಆದರೆ ಶಿವನು ಎಲ್ಲಿಯೂ ನನಗೆ ತಿಳಿಯದು ಎಂದು ಹೇಳಿ ಧ್ಯಾನಮಗ್ನರಾದ ಎಂಬಲ್ಲಿಗೆ ದೇವಿ ಮಹಾತ್ಮೆಯಲ್ಲಿ ಬದುಕ ಇಡಬಹುದೇ ಎಂಬ ತೃತೀಯ ಅಧ್ಯಾಯವು ಸಂಪೂರ್ಣವಾಯಿತು